ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಬ್ರೇಕ್ಫಾಸ್ಟ್ ರೆಸಿಪಿ ಉಪ್ಪಿಟ್ಟು ಮಾಡುವ ವಿಧಾನವನ್ನು ತೋರಿಸ್ತೀನಿ. ತುಂಬ ಅಂದರೆ ತುಂಬ ಈಸಿ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಾನು ಯಾವ ರೀತಿ ಅಳತೆಯಲ್ಲಿ ಹೇಳ್ತೀನಿ ಅದೇ ಅಳತೆಯಲ್ಲಿ ಮಾಡಿ ಟೇಸ್ಟಿಯಾದಂತಹ ಉಪ್ಪಿಟ್ಟು ರೆಡಿಯಾಗುತ್ತೆ. ಇವಾಗ ಬೇಕಾಗಿರೋ ಸಾಮಗ್ರಿಗಳು 1.5 ಕಪ್ ರವೆ ತೊಗೊಂಡಿದ್ದೀನಿ, ಒಂದು 2ರಿಂದ 3 ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಎಣ್ಣೆ, ಸ್ವಲ್ಪ ಬೆಲ್ಲ ಇದ್ದರೆ ಸಾಕು. ಟೇಸ್ಟಿಯಾದಂತಹ ಉಪ್ಪಿಟ್ಟು ರೆಡಿಯಾಗುತ್ತೆ ಫ್ರೆಂಡ್ಸ್. ಇದು ತುಂಬ ಈಸಿ. ಯಾರೆಲ್ಲ ಉಪ್ಪಿಟ್ಟು ಮಾಡೋಕ್ಕೆ ಬರಲ್ಲ ಅನ್ಬೋದು, ಅಂದರೆ ಚಿಕ್ಕ ಮಕ್ಕಳಾಗಿರ್ಬೋದು, ಕಾಲೇಜ್ಗೆ ಹೋಗೋರಿಗಾಗಿರ್ಬೋದು, ಸರಿಯಾದ ಅಳತೆ ಗೊತ್ತಿರಲ್ಲ ಅಂಥವ್ರಿಗೆ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ ವಿಡಿಯೋ. ಅಷ್ಟೇ ಅಲ್ಲದೆ ನಾನು ಕೊನೆಯಲ್ಲಿ 31 ಜಿಲ್ಲೆಗಳನ್ನು ಯಾವ ರೀತಿಯಾಗಿ ನೆನಪಿಟ್ಕೋಬೋದು ಅನ್ನೋದಕ್ಕೆ ಶಾರ್ಟ್ಕಟ್ ಮೆಥಡ್ ಹೇಳಿದ್ದೀನಿ. ಅದನ್ನು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಪಾತ್ರೆ ಬಿಸಿ ಆದ ನಂತರ ಅದಕ್ಕೆ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆಯನ್ನು ಹಾಕಿದ್ದೀನಿ. ಇದೆಲ್ಲ ಸಿಡಿದಾದ ಮೇಲೆ ನಾನು ಕರಿಬೇವಿನ ಸೊಪ್ಪು ಹಾಕಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿಯನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಿ ತಗೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿ ತಗೊಂಡ ನಂತರ ನಾವು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿದ ನಂತರ ನಾವು ಇದನ್ನು ಇನ್ನೊಮ್ಮೆ ಫ್ರೈ ಮಾಡಬೇಕು. ಉಪ್ಪನ್ನು ಹಾಕಿದರೆ ಮಾತ್ರ ಈರುಳ್ಳಿ ಬೇಗ ಬೆಂದ್ಕೊಳ್ಳುತ್ತೆ. ಸೊ ಹಾಗಾಗಿ ಉಪ್ಪನ್ನು ಹಾಕಿ ಈರುಳ್ಳಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿ. ಇದು ಫ್ರೈ ಆದ ನಂತರ ನಾವು ಹೆಚ್ಚಿಟ್ಕೊಂಡಂತಹ ಟೊಮೆಟೊವನ್ನು ಕೂಡ ಇದರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಟೊಮೆಟೊ ಹಾಕಿ ಆಮೇಲೆ ಕೊತ್ತಂಬರಿ ಸೊಪ್ಪು, ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಕೂಡ ಎಣ್ಣೆಯಲ್ಲೇ ಬೇಯಬೇಕು. ಅಂದಾಗ ಮಾತ್ರ ಉಪ್ಪಿಟ್ಟು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇ ಮೆಥಡಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೇಮ್ ಹೋಟೆಲಲ್ಲಿ ಯಾವ ರೀತಿ ಮಾಡಿರ್ತಾರಲ್ಲ ಅದೇ ಟೇಸ್ಟು ಇರುತ್ತೆ ಉಪ್ಪಿಟ್ಟು. ಈ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದಕ್ಕೆ 1.5 ಕಪ್ಪಷ್ಟು 1.5 ಕಪ್ ಅಥವಾ 1.5 ಗ್ಲಾಸ್, ನೀವು ಯಾವ ಮೆಜರ್ಮೆಂಟಲ್ಲಿ ರವೆ ತೊಗೊಂಡಿರ್ತೀರಿ ಆ ಮೆಜರ್ಮೆಂಟಲ್ಲಿ ಸಮ ಅಳತೆಯಲ್ಲಿ ನೀವು ನೀರನ್ನು ಹಾಕಿದರೆ ಆ ಕಡೆ ಪೂರ್ತಿ ಉದುರು ಆಗೋಲ್ಲ ಉಪ್ಪಿಟ್ಟು, ಮೆತ್ತಗನೂ ಆಗೋಲ್ಲ, ಆ ರೀತಿ ಬರುತ್ತೆ. ನೀವು ಕಡಿಮೆ ತೊಗೊಂಡ್ರೆ ಉದುರಾಗುತ್ತೆ, ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಭಾಳ ಮೆತ್ತಗಾಗುತ್ತೆ. ಹಾಗಾಗಿ ಯಾವ ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀರ ಅದೇ ಕ್ವಾಂಟಿಟಿಯಲ್ಲಿ ತೊಗೊರಿ. ಇವಾಗ ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಕರಗಿದ ನಂತರ ನೀರೆಲ್ಲ ಕುದೀತಿರ್ಬೇಕು. ಆ ಟೈಮಲ್ಲಿ ನಾವು 1.5 ಕಪ್ಪಷ್ಟು ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೋಬೇಕು. ಇದು ಒಂದು 5ರಿಂದ ಒಂದು 2-3 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈ ಟೈಮಲ್ಲಿ ನಾವು ಇದಕ್ಕೆ ಮುಚ್ಚಿಬಿಟ್ಟು ಅರಳೋದಕ್ಕೆ ಬಿಡಬೇಕು. ನೋಡಿರಿ, ಈ ರೀತಿ ರೆಡಿ ಆಯಿತು ಉಪ್ಪಿಟ್ಟು. ವಾವ್, ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ ಅಲ್ವಾ? ಇವಾಗ ಒಂದು ಟಿಪ್ಸ್ ಹೇಳ್ತೀನಿ ನೋಡಿರಿ. ಕೊನೆಯಲ್ಲಿ ಸ್ವಲ್ಪ ಆಯಿಲನ್ನು ಹಾಕಿರಿ.
ವಾವ್, uppittu ಯಾವ ಹೋಟೆಲಿಂದ ತೊಗೊಂಬಂದಿರಿ ಅಂತ ಕೇಳ್ತಾರೆ. ಅಷ್ಟು ಟೇಸ್ಟಿಯಾದಂತಹ uppittu ರೆಡಿ ಆಯಿತು. ತುಂಬ ಟೇಸ್ಟಿಯಾದಂತಹ uppittu ರೆಡಿ ಆಯಿತು ನೋಡಿ. ಇದೇ ರೀತಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಟಿಪ್ ಆಫ್ the day ಏನಪ್ಪ ಅಂದರೆ, ಕರ್ನಾಟಕದ 31 ಜಿಲ್ಲೆಗಳ ಹೆಸರುಗಳನ್ನು ಅದನ್ನು ಯಾವ ರೀತಿ ನಾವು ಟ್ರಿಕ್ಸ್ ಮೂಲಕ ನೆನಪಿಟ್ಕೋಬೇಕು ಅಂತ ಅನ್ನೋದಾದರೆ, ಈ ರೀತಿ 31 ಜಿಲ್ಲೆಗಳನ್ನು ನಾವು ಶಾರ್ಟ್ಕಟ್ ಮೆಥಡಲ್ಲಿ ಒಂದು ಕತೆ ರೂಪದಲ್ಲಿ ಹೇಳ್ತಿದ್ದೀನಿ. ಕತೆ ಏನಪ್ಪ ಅಂದ್ರೆ, ಯಾದಗಿರಿಯ ಚಿಕ್ಕ ಚಿಕ್ಕ ಬೇಬಿಗಳು ಹ ಹ ಎಂದು ನಗುವಾಗ, ಯಾದಗಿರಿಯ ಚಿಕ್ಕ ಚಿಕ್ಕ ಬೇಬಿಗಳು ಹ ಹ ಎಂದು ನಗುವಾಗ ಬಳ್ಳಾರಿ ದಾದಾ ಒಂದು ಕಥೆಯನ್ನು ಹೇಳಿದನು. ಬಳ್ಳಾರಿ ದಾದಾ ಕಥೆಯನ್ನು ಹೇಳಿದನು. ಮೈಸೂರಿನ ಚಾಮರಾಜರು ತ್ರಿಕೋಲುಗಳನ್ನು ಹಿಡಿದುಕೊಂಡು ದುರ್ಗದ ಕೋಟೆಯ ಉತ್ತುಂಗಕ್ಕೆ ಶಿಖರಕ್ಕೆ ಏರಿದರು. ಉತ್ತುಂಗದ ಶಿಖರಕ್ಕೆ ಏರಿದರು. ಅವರೊಡನೆ ರಾಮನಗರದ ಶಿವ ಮತ್ತು ರಾಯರು ಮತ್ತು ಮಂಡ್ಯದ ವಿಜಯ ಕಲಬುರ್ಗಿ ಸಾಹೇಬರಿದ್ದರು. ಇವಾಗ ನಾವು ಇದನ್ನು ಬಿಡಿಸಿ ಬರೆದಾಗ 31 ಜಿಲ್ಲೆಗಳು ಈಸಿಯಾಗಿ ನಾವು ಟ್ರೇಸ್ ಮಾಡ್ಬೋದು. ಇವಾಗ ಯಾದಗಿರಿ ಅಂತೂ ಮೊದಲನೇದಾಗಿ ಇದ್ದೇ ಇದೆ, ಯಾದಗಿರಿ ಜಿಲ್ಲೆ. ಇನ್ನು ಚಿಕ್ಕ ಚಿಕ್ಕ ಅಂತ ಬಂದಾಗ ಚಿಕ್ಕ ಚಿಕ್ಕ ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ ಬರ್ತೈತಿ. ಬೇಬಿ, ಈ ಬೇಬಿಯಲ್ಲಿ ನಾವು ಮೂರು ಯಾವುದಪ್ಪ ಅಂದರೆ ಮೂರು ಹೆಸರುಗಳನ್ನು ಬರ್ತೈತಿ, ಮೂರು ಜಿಲ್ಲೆಗಳ ಹೆಸರು. ಬೆ ಅಂದರೆ ಬೆಂಗಳೂರು ಗ್ರಾಮಾಂತರ, ಬೆ ಅಂದರೆ ಬೆಂಗಳೂರು ನಗರ, ಬೆ ಅಂದರೆ ಬೆಳಗಾವಿ, ಬಿ ಅಂದರೆ ಬೀದರ್. ಇನ್ನು ಹ ಹ ಎಂದು ಅಂದಾಗ ಹಾಸನ ಮತ್ತು ಹಾವೇರಿ ಎಂದು ನಗುವಾಗ ಬಳ್ಳಾರಿಯ ದಾದ, ಬಳ್ಳಾರಿ ಅಂತ ಇದ್ದೇ ಇದೆ. ದ ಅಂದ್ರೆ ದಾವಣಗೆರೆ, ದ ಅಂದರೆ ಧಾರವಾಡ. ಒಂದು ಕಥೆಯನ್ನು ಹೇಳಿದನು. ಮೈಸೂರಿನ ಚಾಮರಾಜರು, ಮೈಸೂರು ಮತ್ತು ಚಾಮರಾಜನಗರ. ತ್ರಿಕೋ, ತ್ರಿಕೋ ಅಂದರೆ ಕೋ, ಮೂರು ಕೋಗಳು. ತ್ರಿಕೋ, ಕೋ ಮೀನ್ಸ್ ಕೋಲಾರ, ಕೋ ಮೀನ್ಸ್ ಕೊಪ್ಪಳ, ಕೋ ಮೀನ್ಸ್ ಕೊಡಗು. ತ್ರಿಕೋಲುಗಳನ್ನು ಅಂದಾಗ ನಾವು ಈ ಕೋವನ್ನು ಹಿಡ್ಕೋಬೇಕು. ನಂತರ ಮೂರು ಕೋಲುಗಳನ್ನು ಹಿಡಿದುಕೊಂಡು ದುರ್ಗದ ಕೋಟೆಯನ್ನು, ದುರ್ಗ ಅಂದರೆ ಚಿತ್ರದುರ್ಗ ಆಯಿತು. ಇನ್ನು ಕೋಟೆ ಅಂದ್ರೆ ಬಾಗಲಕೋಟೆ. ಉತ್ತುಂಗದ ಶಿಖರಕ್ಕೆ, ಇದರಲ್ಲಿ 5 ಜಿಲ್ಲೆಗಳು ಬರ್ತಾವು. ಉ ಅಂದರೆ ಉಡುಪಿ, ತು ಅಂದರೆ ತುಮಕೂರು, ಗ ಅಂದರೆ ಗದಗು, ಉ ಅಂದರೆ ಉತ್ತರ ಕನ್ನಡ, ದ ಅಂದರೆ ದಕ್ಷಿಣ ಕನ್ನಡ. ಇನ್ನು ರಾಮನಗರ, ರಾಮನಗರ ಜಿಲ್ಲೆ. ಶಿವ ಅಂದರೆ ಶಿವಮೊಗ್ಗ, ರಾಯ ಅಂದ್ರೆ ರಾಯಚೂರು, ಮಂಡ್ಯ ಅಂದರೆ ಮಂಡ್ಯ, ವಿಜಯ ಅಂದರೆ ಇಲ್ಲಿ ನೋಡ್ರಿ ಹೊಸ ಡಿಸ್ಟಿಕ್ ಬರ್ತಾವೆ, ವಿಜಯನಗರ ಮತ್ತು ವಿಜಯಪುರ ಎರಡು ಬರ್ತಾವು. ಕಲಬುರ್ಗಿ, ಇದು ಗುಲ್ಬರ್ಗ ಅಂತಿದ್ರು, ಇವಾಗ ಇದಕ್ಕೆ ಕಲಬುರ್ಗಿ ಅಂತಲೂ ಕೂಡ ಕರೀತಾರೆ. ಈ ರೀತಿಯಾಗಿ ನಾವು 31 ಜಿಲ್ಲೆಗಳನ್ನು ಈಸಿಯಾಗಿ ಒಂದು ಕತೆ ಮೂಲಕ ನೆನ್ಪಿಟ್ಕೋಬೋದು. ನಿಮಗೆಲ್ಲ ಇದು ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡಿ ನನ್ನ ವಿಡಿಯೋಕ್ಕೆ. ಇದೇ ರೀತಿ ಹಿಂದಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ನಿಮಗೆ ಎಜುಕೇಷನ್ ಟಿಪ್ಸನ್ನು ಕೊಟ್ಟಿದ್ದೀನಿ. ಯಾರೆಲ್ಲ ಆ ವಿಡಿಯೋನು ನೋಡಿಲ್ಲ ದಯವಿಟ್ಟು ಆ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.